ன் <coughs> ಏನು ಇನ್ನು ನಾವು ವಿನೂತನವಾಗಿ ಕೋಮುಲ್ ಕಡೆಯಿಂದ ಕೋಲಾರ್ ಮಿಲ್ಕ್ ಯೂನಿಯನ್ ಲಿಮಿಟೆಡ್ ಅಂತ ಏನು ಕರಿತೀವಿ ಹೊಸದಾಗಿ ಏನು ನಾವು ಇವಾಗ ಪ್ರಾರಂಭ ಮಾಡ್ತಾ ಇದ್ದೀವಿ ಕೋಮುಲ್ ಅಂತ ಹೇಳಿಬಿಟ್ಟು ಕೋಮುಲ್ ಕಡೆಯಿಂದ ಒಂದು ವಿನೂತನವಾದ ಒಂದು ಉತ್ಪನ್ನವನ್ನು ಇವತ್ತು ಮಾರುಕಟ್ಟೆಗೆ ನಾವು ಪರಿಚಯ ಮಾಡ್ತಾ ಇದ್ದೀವಿ ಒಂದು ಮಾವಿನ ಹಣ್ಣಿನ ಲಸಿ ಮತ್ತು ಇನ್ನೊಂದು ಸ್ಟ್ರಾಬೆರಿ ಲಸಿ ಇವೆರಡುದು ವಿಶಿಷ್ಟ ಗುಣ ಏನು ಅಂದರೆ ವಿಶೇಷತೆ ಏನು ಅಂದರೆ ಇದು ಎಲ್ಲ ರೀತಿಯ ನಂದಿನಿ ಫ್ಲೇವರ್ಡ್ ಥರ ಅಲ್ಲ ಇದರಲ್ಲಿ ನಾವು ಪ್ರೋಬಯೋಟಿಕ್ಸನ್ನು ಆ್ಯಡ್ ಮಾಡಿದೀವಿ ಪ್ರೋಬಯೋಟಿಕ್ಸ್ ಬಗ್ಗೆ ನಿಮಗೆ ಮಾಹಿತಿ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ ನಮ್ಮ ಕಂಟಲ್ಲಿ ಟ್ರಿಲಿಯನ್ ಗಟ್ಟಲೆ ಕೋಟಿ ಗಟ್ಟಲೆ ಬ್ಯಾಕ್ಟೀರಿಯಾಗಳು ಕಮೆಂಟ್ಸ್ ಆಫ್ ಬ್ಯಾಕ್ಟೀರಿಯಾಗಳು ಇರುತ್ತೆ ಆ ಬ್ಯಾಕ್ಟೀರಿಯಾಗಳು ನಮ್ಮ ಒಂದು ಇಂಟರ್ಸ್ಟೈನ್ ಕನ್ನಡದಲ್ಲಿ ಏನೋ ಕರುಳಿನಲ್ಲಿ ಭಾಳ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂಥ ಬ್ಯಾಕ್ಟೀರಿಯಾಗಳದು ಅದರಿಂದ ನಮಗೆ ಇಮ್ಯುನಿಟಿ ಜಾಸ್ತಿ ಆಗುತ್ತೆ ಅಬ್ಸಾರ್ಪ್ಷನ್ ಜಾಸ್ತಿ ಇರುತ್ತೆ ವಿಟಮಿನ್ಸು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಏನು ಕರಿತೀವಿ ಆಹಾರದಲ್ಲಿರುತ್ತೆ ಅದನ್ನೆಲ್ಲ ಅಬ್ಸಾರ್ಬ್ ಮಾಡೋದಕ್ಕೆ ಆ ಒಂದು ಬ್ಯಾಕ್ಟೀರಿಯಾಗಳು ಸಹಾಯ ಮಾಡುತ್ತೆ ಈ ಬ್ಯಾಕ್ಟೀರಿಯಾಗಳು ನಾರ್ಮಲಿ ಮನುಷ್ಯನ ಕರುಳಿನಲ್ಲಿ ಇರುತ್ತೆ ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಯಾವಾಗ ನಾವು ಇಂಥಿ ಕಮ್ಮಿ ಮಾಡಿಕೊಂಡಾಗ ಅಥವಾ ಒಂದು ಅತಿಸಾರ ಪೇನ್ ಕರಿತೀವಿ ವಾಂತಿ ಭೇದಿ ಆದಂಥ ಸಂದರ್ಭದಲ್ಲಿರ್ಬೋದು ಅಥವಾ ಆ್ಯಂಟಿಬಯೋಟಿಕ್ಸ್ ಜಾಸ್ತಿ ಕನ್ಸ್ಯೂಮ್ ಮಾಡ್ತಾರೆ ಕೆಲವೊಬ್ರು ಪೇಷೆಂಟ್ಸು ಆ ಸಂದರ್ಭದಲ್ಲಿ ಈ ರೀತಿಯ ಬ್ಯಾಕ್ಟೀರಿಯಾಗಳು ನಾಶ ಆಗುತ್ತೆ ಕರುಳಿನಲ್ಲಿ ಆ ಸಂದರ್ಭದಲ್ಲಿ ಇದು ಈ ಒಂದು ಪ್ರೊಬಯೋಟಿಕ್ ಅವಶ್ಯಕತೆ ನಮಗೆ ಬರುತ್ತೆ ಹಾಗಾಗಿ ಡೈಲಿ ಇಂಟೇಕ್ ಮಾಡೋದ್ರಿಂದ ಕೂಡ ಈ ಒಂದು ನಾವು ಏನು ಗಟ್ ಬ್ಯಾಕ್ಟೀರಿಯಾ ಅಂತ ಕರಿತೀವಿ ಅದನ್ನು ರಿಪ್ಲೇನಿಶ್ ಮಾಡೋದ್ರಲ್ಲಿ ಇದು ಸಹಾಯ ಮಾಡುತ್ತೆ ಆದ್ದರಿಂದ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಸಂಸ್ಥೆಯ ಪರವಾಗಿ ಗ್ರಾಹಕರಲ್ಲಿ ಏನು ಕೇಳ್ಕೊತೀನಿ ಅಂದರೆ ಈ ಒಂದು ಪ್ರಾಡಕ್ಟನ್ನ ಹೆಚ್ಚಿನ ರೀತಿಯಲ್ಲಿ ಉಪಯೋಗವನ್ನು ಪಡ್ಕೊಳ್ಳಿ ಕಾರಣ ಈಗ ಸಮ್ಮರ್ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ ಬೇಸಿಗೆಯ ಜಡ ಜಾಸ್ತಿ ಆಗ್ತಾ ಇದೆ ಎಚ್ ಎಷ್ಟೋ ಸಾರಿ ನಾವು ನೀರನ್ನೇ ಕೂಡ ಕುಡಿಯೋದನ್ನು ಮರ್ತಿರ್ತೀವಿ ಡಿಹೈಡ್ರೇಷನ್ಗೆ ಒಳಗಾಗ್ತೀವಿ ನೀಡ್ ಸ್ಟ್ರೋಕ್ಸಿಗೆ ಒಳಗಾಗ್ತೀವಿ ಅಂಥ ಸಂದರ್ಭದಲ್ಲಿ ಈ ಒಂದು ಫ್ಲೇವರ್ಡ್ ಫ್ಲೇವರ್ಡ್ ಅಂತ ಕರಿಯಲ್ಲ ನಾನು ನ್ಯಾಚುರಲ್ ಆ್ಯಂಗೋ ಪಲ್ಪ್ ಯೂಸ್ ಮಾಡಿಕೊಂಡು ತಯಾರು ಮಾಡತಕ್ಕಂಥ ಒಂದು ಮಾವಿನ ಲಸಿ ಮತ್ತು ನ್ಯಾಚುರಲ್ ಫ್ರೂಟ್ ಉಪಯೋಗಿಸ್ಕೊಂಡು ಸ್ಟ್ರಾಬೆರಿ ಲಸಿಕೊಂಡು ತಯಾರು ಮಾಡಿರ್ತಕ್ಕಂಥ ಸ್ಟ್ರಾಬೆರಿ ಲಸಿ